Bedsore care. ಚರ್ಮದ ಮೇಲೆ ದೀರ್ಘಕಾಲದ ತನಕ ಒತ್ತಡ ಬಿದ್ದಾಗ ಆ ಒತ್ತಡದಿಂದಾಗಿ ಚರ್ಮ ಮತ್ತು ಅದರ ಒಳಗಿನ ಅಂಗಾಂಶಗಳು ಹಾನಿಗೊಳಗಾಗುವ ಸ್ಥಿತಿಯನ್ನು ಬೆಡ್ಸೋರ್ ಎನ್ನುತ್ತಾರೆ. ಇದನ್ನು ವಿವಿಧ ಹೆಸರುಗಳಿಂದ ಕರೆಯಲಾಗುತ್ತದೆ. Pressure sore, pressure ulcer, decubitus ulcer. Bed sore ಹೀಗೆ ದೇಹದ ವಿವಿಧ ಭಾಗಗಳಲ್ಲಿ ಉಂಟಾಗಬಹುದು. ತಲೆಯ ಹಿಂಭಾಗ, ತೋಳು, ಸೊಂಟ ಅಥವಾ ಪೃಷ್ಠ, ನಿತಂಬ, ಮೊಣಕೈ ಮತ್ತು ಹಿಮ್ಮಡಿ. ಹಲವು ಕಾರಣಗಳಿಂದ ಬೆಡ್ಸೋರ್ಗಳಾಗುತ್ತದೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿಯು ದೀರ್ಘಕಾಲ ಒಂದೇ ಸ್ಥಿತಿಯಲ್ಲಿ ಹಾಸಿಗೆಯ ಮೇಲೆ ಮಲಗಿದಾಗ ಚರ್ಮಕ್ಕೆ ಬಟ್ಟೆಯ ಮೇಲ್ಭಾಗ ಉಜ್ಜುತ್ತದೆ. ಇದರಿಂದಾಗಿ ಚರ್ಮಕ್ಕೆ ಹಾನಿಯುಂಟಾಗುತ್ತದೆ. ಇದರಿಂದ ಬೆಡ್ಸೋರ್ಗಳಾಗುತ್ತವೆ. ದೇಹದ ಯಾವುದಾದರೂ ಒಂದು ಭಾಗಕ್ಕೆ ಒತ್ತಡ ಹಾಕಿದಾಗ ಆ ಭಾಗಕ್ಕೆ ರಕ್ತ ಸಂಚಾರ ನಿಂತು ಹೋಗುತ್ತದೆ. ಇದರಿಂದ ಚರ್ಮದ ಅಂಗಾಂಶವು ಅಂದರೆ ಸ್ಕಿನ್ ಟಿಶ್ಯೂ ಸಾಯತೊಡಗುತ್ತದೆ. ಚರ್ಮದ ಸಿಪ್ಪೆ ಸುಲಿಯುವುದು ಅಥವಾ ಬೆಡ್ಸೋರ್ನ ಸೋಂಕು ಹೆಚ್ಚಾಗುತ್ತದೆ. ಇದರಿಂದ ಬೆಡ್ಸೋರ್ ಇನ್ನೂ ಹೆಚ್ಚಾಗಬಹುದು. ಬೆಡ್ಸೋರ್ನ ಅಪಾಯ ಯಾವಾಗ ಹೆಚ್ಚಾಗುತ್ತದೆ? ಸಾಮಾನ್ಯವಾಗಿ ಬೆಡ್ಸೋರ್ ಗಂಭೀರವಾಗಿರುವುದಿಲ್ಲ. ಆದರೆ ಕೆಲವು ಸಂದರ್ಭಗಳಲ್ಲಿ ಇದರಿಂದ ಹೆಚ್ಚಿನ ಅಪಾಯ ಉಂಟಾಗುತ್ತದೆ. ಆದ್ದರಿಂದ ಇದರ ಬಗ್ಗೆ ಗಮನ ಕೊಡುವುದು ಮುಖ್ಯ. ಯಾವ ವ್ಯಕ್ತಿ ಮಧುಮೇಹ ಅಥವಾ ಹೃದ್ರೋಗದಿಂದ ಬಳಲುತ್ತಾರೋ ಅಂತಹ ವ್ಯಕ್ತಿಗಳಿಗೆ ಈ ಕಾಯಿಲೆಯಿಂದ ಹೆಚ್ಚು ತೊಂದರೆ ಉಂಟಾಗುತ್ತದೆ. ಬೆನ್ನು ಮೂಳೆಯಲ್ಲಿ ಯಾವುದೇ ರೀತಿಯ ಗಾಯಗಳಿರುವವರು, ದೇಹದಲ್ಲಿ ನೀರಿನ ಕೊರತೆ ಹೊಂದಿರುವವರು, ಯಾರು ಅಸಮತೋಲನ ಆಹಾರವನ್ನು ಸೇವಿಸುತ್ತಾರೋ ಮತ್ತು ಅಪೌಷ್ಟಿಕತೆಯಿಂದ ಬಳಲುತ್ತಾರೋ ಅಂತಹವರು ಹೆಚ್ಚಾಗಿ ಈ ಸಮಸ್ಯೆಗೆ ತುತ್ತಾಗುತ್ತಾರೆ. ಬೆಡ್ಸೋರ್ಗಳನ್ನು ಹೇಗೆ ಪರೀಕ್ಷೆ ಮಾಡಲಾಗುತ್ತದೆ? ಸಾಮಾನ್ಯವಾಗಿ ಬೆಡ್ಸೋರ್ ಪತ್ತೆ ಹಚ್ಚಲು ಯಾವುದೇ ನಿರ್ದಿಷ್ಟ ಪರೀಕ್ಷೆಗಳ ಅಗತ್ಯವಿಲ್ಲ. ರೋಗ ಲಕ್ಷಣಗಳನ್ನು ನೋಡಿ ಮತ್ತು ರೋಗಿಗೆ ಕೆಲವು ಪ್ರಶ್ನೆಗಳನ್ನು ಕೇಳುವ ಮೂಲಕ ಅದು ಬೆಡ್ಸೋರ್ ಅಥವಾ ಅಲ್ಲವೇ ಎಂದು ನಾವು ನಿರ್ಧರಿಸಬಹುದು. ಬೆಡ್ಸೋರ್ಗಳ ಪ್ರಮುಖ ಲಕ್ಷಣಗಳು ಮತ್ತು ಚಿಹ್ನೆಗಳು. ಬೆಡ್ಸೋರ್ಗಳಿಗೆ ಒಳಗಾಗುವ ಸ್ಥಳಗಳಲ್ಲಿ ಕೆಲವು ಆರಂಭಿಕ ಲಕ್ಷಣಗಳು ಕಾಣಿಸಿಕೊಳ್ಳಬಹುದು. ಇವುಗಳಿಗೆ ಗಮನ ಕೊಡಬೇಕು. ಬೆಡ್ಸೋರ್ ಆಗಿರುವ ಭಾಗದಲ್ಲಿ ಚರ್ಮವು ಕೆಂಪು ಅಥವಾ ಕಪ್ಪು ಬಣ್ಣಕ್ಕೆ ತಿರುಗಲು ಪ್ರಾರಂಭಿಸುತ್ತದೆ. ಆ ಭಾಗದಲ್ಲಿ ಊತವೂ ಸಹ ಕಂಡುಬರಬಹುದು.
ಗಾಯದಿಂದ ನೀರು ಅಥವಾ ಕೀವಿನ ತರಹದ ಸ್ರಾವ ಉಂಟಾಗುತ್ತದೆ. ಮುಟ್ಟಿದಾಗ ತುಂಬಾ ನೋವಾಗುತ್ತದೆ. ಬನ್ನಿ, ಬೆಡ್ಸೋರ್ನ ಆರೈಕೆಗೆ ಯಾವ ಯಾವ ಅಗತ್ಯ ವಸ್ತುಗಳು ಬೇಕಾಗುತ್ತವೆ ಎಂದು ತಿಳಿಯೋಣ. ಒಂದು ದೊಡ್ಡ ಚೌಕಾಕಾರದ tray, kidney tray, gloves, Betadine solution, towel, normal saline, artery forceps, gauze piece, tape, rubber mackintosh. Bedsore ಆರೈಕೆ ವಿಧಾನ. ಈಗ ನಾವು ಬೆಡ್ಸೋರ್ನಿಂದ ಆಗಿರುವ ಗಾಯಗಳನ್ನು ಆರೈಕೆ ಮಾಡುವುದು ಹೇಗೆಂದು ತಿಳಿಯೋಣ. ಮೊಟ್ಟಮೊದಲಿಗೆ ಟ್ರೇಯಲ್ಲಿ ಅಗತ್ಯವಿರುವ ವಸ್ತುಗಳನ್ನಿಟ್ಟು ರೋಗಿಯ ಬಳಿ ಇರಿಸಿ. ರೋಗಿಗೆ ಕಾರ್ಯವಿಧಾನದ ಬಗ್ಗೆ ವಿವರಿಸಿ ಮತ್ತು ಸರಿಯಾದ ಸ್ಥಾನದಲ್ಲಿ ಅವರನ್ನು ಮಲಗಿಸಿ. ಸ್ಟೆರೈಲ್ ಗ್ಲೌಸ್ ಧರಿಸಿ. ಹಿಂದಿನ ಡ್ರೆಸ್ಸಿಂಗ್ ಅನ್ನು ತೆಗೆದು ಅದನ್ನು ಕಿಡ್ನಿ ಟ್ರೇನಲ್ಲಿ ಹಾಕಿ. ಈಗ ಗ್ಲೌಸ್ ತೆಗೆದು ನಿಮ್ಮ ಕೈಗಳನ್ನು ಚೆನ್ನಾಗಿ ತೊಳೆಯಿರಿ. ನಂತರ ರಬ್ಬರ್ ಮ್ಯಾಕಿಂತೋಷ್ ಹಾಕಿ ಸರ್ಜಿಕಲ್ ಗ್ಲೌಸ್ ಧರಿಸಿ. ಇನ್ನೊಬ್ಬರ ಸಹಾಯದಿಂದ ಬೆಟಾಡಿನ್ ಸೊಲ್ಯೂಷನ್ ಅನ್ನು ಬಟ್ಟಲಿನಲ್ಲಿ ಹಾಕಿ. ಈಗ ಆರ್ಟರಿ ಫೋರ್ಸೆಪ್ ಅನ್ನು ತೆಗೆದುಕೊಂಡು ಅದರಲ್ಲಿ ಗಾಜ್ ಪೀಸ್ ಹಾಕಿ ಬೆಟಾಡಿನ್ ಸೊಲ್ಯೂಷನ್ನಲ್ಲಿ ಡಿಪ್ ಮಾಡಿ. ಈ ಗಾಜ್ ಪೀಸ್ನಿಂದ ರೋಗಿಯ ಗಾಯವನ್ನು ಸ್ವಚ್ಛಗೊಳಿಸಿ. ಬಳಸಿದ ಗಾಜ್ ಪೀಸ್ ಅನ್ನು ಕಿಡ್ನಿ ಟ್ರೇನಲ್ಲಿ ಹಾಕಿ. ನಂತರ ಹೊಸ ಗಾಜ್ ಪೀಸ್ ಅನ್ನು ತೆಗೆದುಕೊಂಡು ಗಾಯದ ಹೊರಭಾಗವನ್ನು ಸ್ವಚ್ಛಗೊಳಿಸಿ. ಈಗ ವೈದ್ಯರ ಸೂಚನೆಗಳ ಪ್ರಕಾರ ಆಯಿಂಟ್ಮೆಂಟ್ ಅನ್ನು ಇನ್ನೊಬ್ಬರ ಸಹಾಯದಿಂದ ಗಾಜ್ ಪೀಸ್ ಮೇಲೆ ಹಾಕಿ. ಗಾಜ್ ಪೀಸ್ ಅನ್ನು ಗಾಯದ ಮೇಲೆ ಹಾಕಿ. ಇದಾದ ನಂತರ ಗ್ಲೌಸ್ ತೆಗೆದು ಟೇಪ್ ಹಾಕಿ. ಟೇಪ್ ಅನ್ನು ಗಾಯದ ಮೇಲೆ ಹಾಕಬಾರದು ಎಂಬುದನ್ನು ನೆನಪಿನಲ್ಲಿಡಿ. ನಂತರ ಗಾಯದ ಹೊರಭಾಗವನ್ನು ಹತ್ತಿಯಿಂದ ಸ್ವಚ್ಛಗೊಳಿಸಿ. ಎಲ್ಲ ವಸ್ತುಗಳನ್ನು ಸರಿಯಾಗಿ ಸ್ವಚ್ಛಗೊಳಿಸಿ ಅವುಗಳನ್ನು ಮತ್ತೆ ಅವುಗಳ ಸ್ಥಳದಲ್ಲಿ ಇರಿಸಿ. ಬೆಡ್ಸೋರ್ ಆರೈಕೆ ಮಾಡುವಾಗ ಈ ವಿಷಯಗಳನ್ನು ನೆನಪಿನಲ್ಲಿಡಿ. ರೋಗಿಗೆ ಆರಾಮದಾಯಕ ಮತ್ತು ಸಡಿಲವಾದ ಬಟ್ಟೆಗಳನ್ನು ಧರಿಸಿ. ರೋಗಿಗೆ ನಡೆಯಲು ಅಥವಾ ಮಾತನಾಡಲು ಸಾಧ್ಯವಾಗದಿದ್ದರೆ ಆರೈಕೆ ಮಾಡುವವರು ಪ್ರತಿ ಅರ್ಧ ಗಂಟೆಗೆ ರೋಗಿಯ ಪೊಸಿಷನ್ ಬದಲಾಯಿಸಬೇಕು. ರೋಗಿಯು ಸ್ವಲ್ಪ ಚಲಿಸಲು ಸಾಧ್ಯವಾದರೆ ಅವರು ಪ್ರತಿ 20ರಿಂದ 20 ನಿಮಿಷಗಳಿಗೊಮ್ಮೆ ತನ್ನ ಸ್ಥಾನವನ್ನು ಬದಲಾಯಿಸಬೇಕು. ಇದರಿಂದ ಅವರು ತಮ್ಮ ಚರ್ಮದ ಮೇಲೆ ಬೀಳುವ ಒತ್ತಡ ಕಡಿಮೆ ಮಾಡಬಹುದು. ರೋಗಿಯನ್ನು ನಿಯಮಿತವಾಗಿ ಸ್ವಚ್ಛಗೊಳಿಸುವುದರಿಂದ ಬೆಡ್ಸೋರ್ನ ಅಪಾಯ ಕಡಿಮೆಯಾಗುತ್ತದೆ. ದೇಹದಲ್ಲಿ ಆಗುವ ಯಾವುದೇ ರೀತಿಯ ಬದಲಾವಣೆಯನ್ನು ಗಮನಿಸಿ ಮತ್ತು ಯಾವುದೇ ಬದಲಾವಣೆಗಳಿದ್ದರೆ ತಕ್ಷಣವೇ ವೈದ್ಯರನ್ನು ಸಂಪರ್ಕಿಸಿ. ರೋಗಿಯು ಆಸ್ಪತ್ರೆಯಲ್ಲಿ ಎಲಿವೇಟೆಡ್ ಹಾಸಿಗೆಯ ಮೇಲೆ ಇದ್ದರೆ ಹಾಸಿಗೆಯನ್ನು 30 ಡಿಗ್ರಿಗಳಿಗಿಂತ ಹೆಚ್ಚು ಎತ್ತರ ಮಾಡಬಾರದು ಎಂದು ಖಚಿತಪಡಿಸಿಕೊಳ್ಳಿ.
ಏಕೆಂದರೆ ಎತ್ತರ ಜಾಸ್ತಿಯಾದರೆ ಬೆಡ್ಸೋರ್ನ ತೊಂದರೆ ಹೆಚ್ಚಾಗಬಹುದು. ಬೆಡ್ಸೋರ್ ತಡೆಗಟ್ಟಲು ಈ ಅಂಶಗಳನ್ನು ನೆನಪಿನಲ್ಲಿಡಿ. ಚರ್ಮದ ತೇವಾಂಶವನ್ನು ಕಾಪಾಡಿಕೊಳ್ಳಲು ಯಾವಾಗಲೂ ಮಾಯಿಶ್ಚರೈಸರ್ ಬಳಸಿ. ಚರ್ಮ ಉಜ್ಜುವುದನ್ನು ತಪ್ಪಿಸಿ. ಮಲಗುವ ಪೊಸಿಷನ್ ಮತ್ತು ದಿಂಬಿನ ಸ್ಥಿತಿಗೆ ಗಮನ ಕೊಡಿ. ನಿಯಮಿತವಾಗಿ ಮಲಗುವ ಪೊಸಿಷನ್ ಬದಲಿಸುತ್ತಿರಿ. ಸಾಕಷ್ಟು ನೀರು ಕುಡಿಯಿರಿ. ಸಮತೋಲನ ಆಹಾರವನ್ನು ತೆಗೆದುಕೊಳ್ಳಿ. ಚರ್ಮದ ಮೇಲೆ ಗಾಯವಾಗಿದ್ದರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ. ಬೆಡ್ಸೋರ್ ಆಗದಂತೆ ತಡೆಗಟ್ಟುವುದು ಮತ್ತು ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ನೀಡುವುದು ಅಗತ್ಯ. ಸರಿಯಾದ ಆರೈಕೆ ಮತ್ತು ಚಿಕಿತ್ಸೆಯಿಂದ ಅದು ಗಂಭೀರವಾಗುವುದನ್ನು ತಡೆಯಬಹುದು. ಲಕ್ಷಣಗಳು ಕಾಣಿಸಿಕೊಂಡರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ.